ನೋಡಿ, ಕಡಲೆಕಾಳು ಉಸ್ಲಿ ಕೂಡ ಮಾಡ್ತಾ ಇದ್ದಾರೆ ಇವಾಗ ನೆಂಚ್ಕೊಳ್ಳೋಕ್ಕೆ. ನಾನಂತೂ ಮೊದಲೇ ಒಂದು ಒಬ್ಬಟ್ಟು ತಿಂದ್ಬಿಟ್ಟಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಈಗ ಗೊತ್ತಾಗ್ತಾ ಇದೆ, ಮರ ಗಿಡಗಳು ನೋಡಿದ ತಕ್ಷಣವೇ ನಾನು ಎಲ್ಲಿದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಇನ್ನೇನಿಲ್ಲ, ವಿಶೇಷ ಏನಂತ ಅಂದರೆ ಅಮ್ಮನ ಮನೆಯಲ್ಲಿ ಒಬ್ಬಟ್ಟು ಮಾಡಿದ್ದಾರೆ. ಮಾವಿನ ಹಣ್ಣಿನ ಕಾಲ ಬಂದಾಗೆಲ್ಲ ಒಬ್ಬಟ್ಟು ಮಾಡಿಬಿಟ್ಟು ಕೂಗ್ತಾರೆ. ಒಬ್ಬಟ್ಟು ಮಾಡಿದ್ರೆ ಅವರು ಒಬ್ಬರೇ ಊಟ ಮಾಡೋದಿಲ್ಲ. ಒಬ್ಬಟ್ಟಿನ ಊಟನ ಯಾವತ್ತೂ ಮಕ್ಳುಗಳಿಗೆಲ್ಲ ಹೇಳ್ತಾರೆ ಬನ್ನಿ ಅಂತ ಹೇಳಿ. ಅದಕ್ಕೆ ನಾನು ಬಂದಿದ್ದೀನಿ, ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ. ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು ಮತ್ತು ರಸಾಯನ ಎಲ್ಲ ಇರುತ್ತೆ. ನೋಡೋಣ ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅಂತ. ಈಗಾಗಲೇ ತಿಂಡಿಗೆ ಇಡ್ಲಿ ಮಾಡಿದರು ಅಮ್ಮ, ಇಡ್ಲಿ ಕೂಡ ತಿಂದು ಆಯಿತು. ಇವಾಗ ಮಧ್ಯಾಹ್ನ ಮೇಲೆ ಊಟಕ್ಕೆ ಎಲ್ಲ ರೆಡಿ ಆಗ್ತಾಯಿದೆ. ನೋಡೋಣ ಬನ್ನಿ ಹೇಗಿರುತ್ತೆ ಅಂಥೇಳಿ. ನೋಡಿ, ಒಬ್ಬಟ್ಟೆಲ್ಲ ಆಗಲೇ ರೆಡಿ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಒಬ್ಬಟ್ಟು ಅಂದರೆ ಇಷ್ಟ ಆಗುತ್ತೆ. ನನಗೂ ಅಷ್ಟೇ ತುಂಬಾ ಇಷ್ಟ ಒಬ್ಬಟ್ಟು ಮತ್ತು ಮಾವಿನಹಣ್ಣು ಅಂತ ಅಂದರೆ. ನೋಡಿ, ತಿಳಿ ಸಾಂಬಾರು ಕೂಡ ರೆಡಿಯಾಗಿದೆ. ಒಬ್ಬಟ್ಟಿನ ಸಾಂಬಾರು ಕೂಡ ರೆಡಿ ಮಾಡಿದ್ದಾರೆ. ನಾನು ನೋಡಿ ಸೀಕರ್ಣನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಬ್ಬಟ್ಟಿನ ಜೊತೆಗೆ ಸೀಕರಣೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನೋಡಿ, ತುಂಬ ಟೇಸ್ಟಾಗಿದೆ ಮಾವಿನಹಣ್ಣು ರಸಾಯನ ಮತ್ತು ಒಬ್ಬಟ್ಟು. ನಾನಿಷ್ಟು ಖಾಲಿ ಮಾಡಿಬಿಟ್ಟು ಬರ್ತೀನಿ, ತಿಂದ್ಬಿಟ್ಟು ಬರ್ತೀನಿ, ಆಮೇಲೆ ಸಿಗ್ತೀನಿ. ನೋಡಿ, ಇಲ್ಲಿ ಕಡಲೆಕಾಳು ಉಸ್ಲಿಯನ್ನು ಕೂಡ ಮಾಡ್ತಾಯಿದ್ದಾರೆ ಅಮ್ಮ. ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಕಡಲೆಕಾಳು ಉಸ್ಲಿ. ನೋಡಿ, ಇಲ್ಲಿ ಪಾನಿಪುರಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಹೋಮ್ ಮೇಡ್ ಪಾನಿಪುರಿಗೆ. ಪಾನಿ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಾಕಿ ಅದರ ಚಟ್ನಿಯನ್ನು ಮಾಡಿ ರೆಡಿ ಆಗ್ತಾಯಿದೆ.
ಇವಾಗ ಈರುಳ್ಳಿನೆಲ್ಲ ಹಚ್ಕೊಂಡು ಖಾರದ ಪುಡಿ ಎಲ್ಲ ಹಾಕ್ತಾಯಿದ್ದಾರೆ ನೋಡಿ ಪಕೋಡ ಮಾಡೋದಕ್ಕೆ. ಈಗ ಜೀರಿಗೆಯನ್ನು ಹಾಕಿದರು, ಇಂಗು ಹಾಕ್ತಿದ್ದಾರೆ. ಪಕೋಡ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಬೇರೆ ವಡೆ ಇದೆಲ್ಲ ಅಂದರೆ ನಮ್ಮನೇಲಿ ಸ್ವಲ್ಪ ಇಷ್ಟ ಆಗಲ್ಲ ನೋಡಿ. ಸ್ವಲ್ಪ ಅರಿಶಿನದ ಪುಡಿ ಕೂಡ ಹಾಕ್ಕೊಂಡ್ರು. ಈಗ ಉಪ್ಪನ್ನು ಹಾಕ್ತಿದ್ದಾರೆ. ಉಪ್ಪು, ಇಂಗು, ಅರಿಶಿನದ ಪುಡಿ, ಖಾರದ ಪುಡಿ ಎಲ್ಲನೂ ಹಾಕ್ಕೊಂಡಿದ್ದಾರೆ. ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ತಾಯಿದ್ದಾರೆ, ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು. ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತಿದ್ದಾರೆ. ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡ್ರು. ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡ್ಕೊಳ್ತಾರೆ ಮೊದಲು. ಈ ಥರ ಮಾಡಿದ್ರೆ ಪಕೋಡ ತುಂಬ ರುಚಿಯಾಗಿ ಬರುತ್ತೆ ಅಂತ. ನಮ್ಮನೇಲೂ ಅಷ್ಟೇ, ನನ್ನ ಮಗಳಿಗೂ ಅಷ್ಟೇ, ಎಲ್ಲರಿಗೂ ಈರುಳ್ಳಿ ಪಕೋಡ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿ. ಅದು ಚೆನ್ನಾಗಿ ಈರುಳ್ಳಿ ನೀರು ಬಿಟ್ಕೊಡ್ಬೇಕು. ಇವಾಗ ಕಾರ್ನ್ ಫ್ಲೋರನ್ನು ಹಾಕ್ಕೊಳ್ತಾ ಇದ್ದಾರೆ ನೋಡಿ. ಕಾ ಕಾರ್ನ್ ಫ್ಲೋರ್ ಹಾಕಿಲ್ಲ ಅಂತಂದರೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು. ಏನಕ್ಕೆ ಇದನ್ನು ಹಾಕೋದು ಅಂದರೆ ಸೋಡಾ ಪುಡಿಯನ್ನು ಹಾಕೋದಿಲ್ಲ ನಾವು, ಅದನ್ನು ಹಾಕ್ಕೊಂಬಿಡ್ತೀವಿ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರನ್ನು. ಈಗ ಕಡಲೆ ಹಿಟ್ಟನ್ನು ಹಾಕಿ, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಅದನ್ನು ಕಲಿಸ್ಕೊಳ್ತಾ ಇದ್ದಾರೆ. ಉದುದ್ರಾಗಿ ಹಾಕೋ ರೀತಿ ಕಲಿಸ್ಕೊಳ್ತಾರೆ ನೋಡಿ. ಉದುದ್ರಾಗಿ ಬರಬೇಕು, ಆ ರೀತಿ ಬಿಡಿ ಬಿಡಿ ಆಗಿ ಬರಬೇಕು. ಅದಕ್ಕೇ ಕಡಲೆ ಹಿಟ್ಟು ಸ್ವಲ್ಪ ಕಡಿಮೆನೇ ಹಾಕಿ ಕಲಿಸ್ಕೊಂಡಿದ್ದಾರೆ. ಈಗ ಪಕೋಡ ನೋಡಿ ರೆಡಿ ಆಗ್ತಾ ಇದೆ. ಒಬ್ಬಟ್ಟಾಗಿದೆ, ಅನ್ನ ಸಾಂಬಾರು ಎಲ್ಲ ರೆಡಿಯಾಗಿದೆ. ಇವಾಗ ಇದೊಂದು ಮಾಡ್ಕೊಳ್ತಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ಪಕೋಡ. ಅಂದರೆ ಬಿಸಿನಲ್ಲಿ ತೆಗ್ದಾಗ ಮಾತ್ರ ತುಂಬ ಟೇಸ್ಟಾಗಿ ಬರುತ್ತೆ. ನನ್ನ ತಂಗಿ ಸ್ವಲ್ಪ ಚಿತ್ರಾನ್ನನೂ ಮಾಡೋಣ ಅಂತೇಳ್ಬಿಟ್ಟು ನಿಂಬೆಹಣ್ಣು ಚಿತ್ರಾನ್ನನ ಮಾಡ್ತಾಯಿದ್ದಾಳೆ ನೋಡಿ. ಎಲ್ಲ ಬಂದಿದ್ದಾರೆ, ನನ್ನ ತಂಗಿ, ತಂಗಿ ಮಕ್ಕಳು ಪ್ರತಿಯೊಬ್ಬರು ಬಂದಿದ್ದಾರೆ. ಏಕೆಂದರೆ ಅಮ್ಮನ ಮನೇಲಿ ಒಬ್ಬಟ್ಟು ಮಾಡಿದ್ರೆ ಅವರು ಒಬ್ಬರೇ ಊಟ ಮಾಡಲ್ಲ ಅಂತ ಹೇಳಿದ್ನಲ್ಲ ನೋಡಿ. ಇಲ್ಲಿ ಸರಿ ರೆಡಿಯಾಗಿದೆ ಪಕೋಡ ಊಟಕ್ಕೆ. ಅದಕ್ಕೇನು ಮಾಡ್ತಾರೆ, ಎಲ್ಲರೂ ಬಂದಿದ್ದಾರೆ, ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ. ನಾನು ಸ್ವಲ್ಪ ಹತ್ರ ಇರೋದ್ರಿಂದ ನಮ್ಮಮ್ಮ ಏನೇ ಮಾಡ್ಲಿಕ್ಕೆ ಕೂಗ್ತಾರೆ, ಇಂಥದ್ದು ಮಾಡ್ತಾಯಿದ್ದೀನಿ ಬರ್ತೀಯಾ ಅಂತ ಕೂಗ್ತಾರೆ. ಇದು ನೋಡಿ ಸ ಚಿಕ್ಕ ಹಪ್ಪಳ ಇದು. ಮಾವಿನಹಣ್ಣು ಕೂಡ ಹೆಚ್ಕೊಂಡು ರೆಡಿಯಾಗಿದೆ ಇಲ್ಲಿ ರಸಾಯನ ಮಾಡೋದಕ್ಕೆ ಒಬ್ಬಟ್ಟಿಗೆ. ನೋಡಿ ಇವಾಗ ತಟ್ಟೆಲೆಲ್ಲ ಇಟ್ಕೊಂಡಿದ್ದೀನಿ.
ಅನ್ನ ಸಾಂಬಾರೊಂದು ಇಟ್ಕೊಂಡಿಲ್ಲ, ಇದೆಲ್ಲ ತಿಂದು ಮುಗಿಸಿ ಆದಮೇಲೆ ಅನ್ನ ಸಾಂಬಾರು ಇಟ್ಕೊಳ್ಳೋಣ ಅಂತ. ನೋಡಿ ಸಂಡಿಗೆ, ಈ ಥರ ಸಂಡಿಗೆ ಕೂಡ ಹಾಕಿದ್ದಾರೆ, ಶಾವಿಗೆ ಸಂಡಿಗೆ. ಇದೆಲ್ಲ ಮನೆಯಲ್ಲೇ ಮಾಡಿದ್ದು. ನೋಡಿ ಅನ್ನ, ತಿಳಿ ಸಾಂಬಾರು, ಅನ್ನ ತಿಳಿ ಸಾಂಬಾರನ್ನೇ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರಿಗೂ ಅಷ್ಟೇ. ಒಬ್ಬಟ್ಟಿನ ಸಾಂಬಾರು ಅಂತ ಅಂದರೆ, ಹೋಳಿಗೆ ಸಾಂಬಾರು ಅಂದರೆ ತುಂಬಾ ಇಷ್ಟಪಡ್ತಾರೆ ನಮ್ಮ ಮನೇಲಿ. ನೋಡಿ ಎಲ್ಲ ಊಟ ಮಾಡಿಕೊಂಡು ಹೊರ್ಗಡೆ ಬಂದ್ವಿ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಏಕೆಂದರೆ ಹೊರ್ಗಡೆ ಎಲ್ಲ ತುಂಬ ಶಬ್ದಗಳಿತ್ತು, ತುಂಬ ಎಲ್ಲ ಮಾತಾಡ್ತಾಯಿದ್ರು, ಅದರಿಂದ ಸ್ವಲ್ಪ ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ. ಒಬ್ಬರೇ ಕೂತು ಊಟ ಮಾಡೋದು ಅಂತಂದರೆ ನಮಗೂ ಆಗಲ್ಲ. ಇವತ್ತು ನೋಡಿ ಎಲ್ಲರೂ ಇದ್ದರು ಊಟ ಮಾಡೋದಕ್ಕೆ, ತುಂಬಾ ಖುಷಿಯಾಯಿತು ಇವತ್ತು ಊಟ ಮಾಡಿದ್ದು. ಹಾಗೆಯೇ ನಾವೆಲ್ಲ ಎಷ್ಟೋ ದಿನಗಳಿಗೆ ಒಂದ್ಸಲ, ತಿಂಗಳಿಗೆ ಒಂದು ಸಲ ಈ ಥರ ಒಟ್ಟಿಗೆ ಕೂತು ಊಟ ಮಾಡ್ತೀವಿ. ಮೊದಲೆಲ್ಲ ನಾವು ಚಿಕ್ಕವರಲ್ಲಿ ದಿನಾ ಒಟ್ಟಿಗೆ ಕೂತು ಊಟ ಮಾಡ್ತಾಯಿದ್ವಿ. ನಾವೆಲ್ಲ ಮದುವೆ ಆಗಿ ಬಂದಮೇಲೆ ಆ ಆ ಒಂದು ಹಿಂದಿನ ನೆನಪು ತುಂಬಾ ಕಾಡುತ್ತೆ, ನನಗಂತೂ ತುಂಬಾ ಕಾಡುತ್ತೆ. ಯಾವಾಗಲೂ ಅಷ್ಟೇ ನೆನೆಸ್ಕೊಳ್ತಾ ಇರ್ತೀನಿ ಊಟದ ಟೈಮ್ ಬಂದರೆ ಸಾಕು. ನನಗಂತೂ ಒಬ್ಬಳೇ ಊಟ ಮಾಡೋದಕ್ಕಂತೂ ಇಷ್ಟನೇ ಆಗಲ್ಲ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತ ಅಂದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ.